Hi friends, good morning, welcome back to my channel. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಖುಷಿಯಾಗಿದ್ದೀನಿ, ನೀವು ಕೂಡ ಹಾಗೆ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣದಿಂದನೂ ಬ್ಲಾಗ್ನ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಈಗಷ್ಟೇ ಎದ್ದು ಬಂದೆ ನಾನು. ನಾನು ಬರೋ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕಾಫಿನೆಲ್ಲ ಮಾಡಿಟ್ಟಿದ್ರು. ಸೊ ಇಂಥ ಗಂಡ ಯಾರಿಗೆ ಸಿಗ್ತಾರೆ ಹೇಳಿ. ಸೊ ನಾನು ಎದ್ದಿದ್ದು 7:30ನೋ 7:15 ಆಗಿತ್ತು. ಸೊ ಆ ಟೈಮಲ್ಲಿ ಎದ್ದೆ. ದಿನಾಲೂ ಅದೇ ಟೈಮ್ಗೆ ಎದ್ದೇಳೋದು ನಾನು. ಸೊ ನಾನು ಬರೋ ಅಷ್ಟರಲ್ಲಿ ಕಾಫಿ ರೆಡಿ ಇರುತ್ತೆ. ಸೊ ಕಾಫಿ ಕುಡಿದೆ. ಕಾಫಿ ಕುಡಿದ್ಮೇಲೆ ನಂದು ಡೇ ಸ್ಟಾರ್ಟ್ ಆಗೋವಂಥದ್ದು. ಸೊ ನಾನಿಲ್ಲಿ ಎದ್ದಿದ ತಕ್ಷಣ ಒಂದು ಕಪ್ ಕಾಫಿ ಕುಡಿತೀನಿ, ಆವಾಗಲೇ ನನಗೆ ಸಮಾಧಾನ ಆಗೋದು. ನಾನು ಬರೋ ಅಷ್ಟರಲ್ಲಿ ನಮ್ಮ ಅತ್ತೆಯವರು ಇಲ್ಲಿ ಬಾಗಿಲನ್ನೆಲ್ಲ ಗುಡಿಸಿ ನೀರು ಹಾಕ್ತಾಯಿದ್ದಾರೆ. ಸೊ ನಮ್ಮ ಗುಂಡ ನೋಡಿ ಹಿಂಗೆ ನೋಡ್ತಾ ಇದ್ದಾನೆ. ನಾನು ಬಂದಿದ ತಕ್ಷಣ ಅವ್ನು ಹಂಗೆ ನಾನು ಬರೋದನ್ನೇ ಕಾಯ್ತಾ ಇರ್ತಾನೆ. ಸೊ ಬಂದಿದ ತಕ್ಷಣ ಅವನ ಮುಖ ಒಂದು ಸಲ ನೋಡ್ಬೇಕು ನಾನು. ಸೊ ಬಂದೆ ಇಲ್ಲಿ ನಮ್ಮ ಅತ್ತೆಯವ್ರು ನೋಡಿ ಬಾಗಿಲೆಲ್ಲ ಸಾರಿಸ್ತಾ ಇದ್ದಾರೆ. ಸೊ ದಿನ ಈಗ ಅವರೇ ಇದೆಲ್ಲ ಕೆಲಸ ಮಾಡುವಂಥದ್ದು. ಡೆಲಿವರಿ ಆದ ನಂತರ ಅವರೇ ಬಾಗಿಲನ್ನೆಲ್ಲ ಸಾರಿಸಿ ನೀರೆಲ್ಲ ಹಾಕಿ ಅದೆಲ್ಲ ಕ್ಲೀನ್ ಮಾಡಿ ಬಾಗಿಲಿಗೆ ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಹೂವು ಎಲ್ಲ ಅವರೇ ಮಾಡುವಂಥದ್ದು ಅದೆಲ್ಲ. ಸೊ ನಾನಿಲ್ಲಿ ಒಂದು ಕಪ್ಪು ಕಾಫಿ ಕುಡಿತೀನಿ. ಕಾಫಿ ಕುಡಿಬೇಕಾದ್ರೆ ಮೊಬೈಲ್ ನೋಡೋ ಅಭ್ಯಾಸ ನನಗೆ. ಸೊ ಹಾಗಾಗಿ ಒಂದು 10 ನಿಮಿಷ ಮೊಬೈಲ್ ನೋಡ್ಕೊತೀನಿ. ಎದ್ದಿದ ತಕ್ಷಣ ಮೊಬೈಲ್ ನೋಡೋದು ಅಷ್ಟು ಒಳ್ಳೆಯದಲ್ಲ. ಸೊ ಏನು ಮಾಡೋದು, ಅಭ್ಯಾಸದ ಫಲ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಸೊ ತುಂಬ ದಿನ ಆಯಿತು ನಾನು ವ್ಲಾಗ್ನ ಮಾಡಿ. ಸ್ವಲ್ಪ ಅಂದರೆ ನನ್ನ ಮಗಳು ಸ್ವಲ್ಪ ಟಾರ್ಚರ್ ಕೊಡ್ತಿದ್ಲು ನನಗೆ, ಹಾಗಾಗಿ ಮಾಡೋಕ್ಕಾಗಿರಲಿಲ್ಲ ವ್ಲಾಗ್ಸು. ಸೊ ಅದಕ್ಕೆ ತುಂಬ ದಿನ ಆದಮೇಲೆ ಇವತ್ತು ಮಾಡ್ತಾಯಿದ್ದೀನಿ. ನೈಟು ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ಹಾಲಾಕಿ ಗುಂಡಂಗೆ, ನಿಕ್ಕಿಗೆ, ರಾಕಿಗೆ ಮತ್ತು ಇನ್ನೊಂದು ಎಣ್ಣೆ ಇದೆ. ಸೊ ನಾಲ್ಕಕ್ಕೂ ಇಷ್ಟೇ ಇರೋದು ಅನ್ನ. ಸೊ ಯಾರು ಬರ್ತಾರೋ ಅವರಿಗೆ ಫಸ್ಟ್ ಹಾಕ್ಬಿಡ್ತೀನಿ. ಸೊ ಅದಕ್ಕೋಸ್ಕರ ಎಲ್ಲ ಕಲಿಸ್ತಾ ಇದ್ದೀನಿ. ನೈಟ್ ಕೂಡ ಹಾಕಿದ್ದೆ, ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ಇದನ್ನ ಹಾಕ್ತಾಯಿದ್ದೀನಿ. ನೆನ್ನೆ ಬಂದಿದ್ದ ತಕ್ಷಣ ಹೋಟ್ಲುದಿರುತ್ತಲ್ಲ ಅದನ್ನು ಹಾಕ್ತೀನಿ. ಬೆಳಗ್ಗೆ ಏನಾದರೂ ಹೊಟ್ಟೆ ಹಸ್ಕೊಂಡಿರ್ತಾರಲ್ಲ, ಸೊ ಹಾಗಾಗಿ ನೈಟು ಅನ್ನ ಏನಾದರೂ ಮಿಕ್ಕಿದರೆ ಅದನ್ನ ಹಾಕ್ತೀನಿ. ಸೊ ನೋಡಿ ಇಲ್ಲಿ ಮಧ್ಯದಲ್ಲಿರೋನು ನಿಕ್ಕಿ, ಆ ಕಡೆ ಲಾಸ್ಟಲ್ಲಿರೋನು ರಾಕಿ, ಇದು ಎಣ್ಣಾಯಿ. ಇನ್ನೊಂದು ಸ್ವಲ್ಪ ಮಿಕ್ಕಿದೆ, ಗುಂಡ ಏನು ಅಷ್ಟೊಂದು ತಿನ್ನಲ್ಲ, ಹಾಗಾಗಿ ಗುಂಡಂಗೆ ಇದನ್ನು ಹಾಕ್ತೀನಿ. ಸೊ ಅವನು ಅನ್ನ ತಿನ್ನೋದೇ ಕಡಿಮೆ, ಮಟನ್ನು ಆ ಥರದ್ದೇನಾದರೂ ಇಕ್ಕಿದ್ರೆ ಮಾತ್ರ ಚೆನ್ನಾಗಿ ತಿಂತಾನೆ. ಸೊ ರಾಕಿ ಮಾತ್ರ ಗಬ್ಬ ಗಬ್ಬ ಅಂತ ತಿಂದ್ಬಿಟ್ಟಿದ್ದಾನೆ. ಸೊ ಇವನು ಮೂಸು ನೋಡ್ತಾ ಇದ್ದಾನೆ ಇದನ್ನು ಗುಂಡ. ಈಗ ನಾನು ಒಳಗಡೆ ಬಂದೆ. ಸೊ ನೋಡಿ ಅವನು ಒಳಗಡೆ ಹೋಗ್ತಿದ್ದಾರೆ ಅಂತ ಅಂದ್ಕೊಂಡು ಆರಾಮಾಗಿ ತಿಂತಾನೆ ಇವಾಗ. ನನ್ನ ಹಸ್ಬೆಂಡು ಪಾಪ ಕುಂಟೆ ಓಡಿಸ್ಬೇಕು ಅಂತ ಹೇಳಿ ಟ್ರೈ ಮಾಡ್ತಿದ್ದಾರೆ, ಬಟ್ ಯಾವ ಕೂಡ ಟ್ಯಾಕ್ಟ್ರುಗಳು ಸಿಗ್ತಾಯಿಲ್ಲ. ಸೊ ಹಂಗಾಗಿ ಈ ಟೈಮಲ್ಲಿ ಕುಂಟೆ ಓಡಿಸ್ಬೇಕು. ನಮ್ಮ ಅತ್ತೆಯವ್ರು ನೋಡಿ ರಂಗೋಲಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ.
ಇಲ್ಲಿ ನನ್ನ ಹಸ್ಬೆಂಡ್ ತಂಗಿಯವರು ಸ್ವಲ್ಪ ತುಪ್ಪ ಕೊಟ್ಟು ಕಳಿಸಿದ್ರು. ನನ್ನ ಮಗಳಿಗೆ 6 ಮಂತ್ ಕಂಪ್ಲೀಟ್ ಆಗ್ತಿದ್ದಂಗೆ ಸರಿ ಸ್ಟಾರ್ಟ್ ಮಾಡ್ತೀವಲ್ಲ, ಹಾಗಾಗಿ ತುಪ್ಪ ಕೊಟ್ಟು ಕಳಿಸಿದ್ದಾರೆ. ಇದು ಮನೇಲೇ ಮಾಡಿರೋಂಥ ತುಪ್ಪ. ಸೊ ಅಂಗಡಿದೆಲ್ಲ ನಾನು ಯೂಸ್ ಮಾಡಲ್ಲ ಅಂತಂದೆ, ಅದಕ್ಕೋಸ್ಕರ ಮನೇಲೇ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಇದು ಅವಳಿಗಿನ್ನೂ ಕೂಡ ಒಂದು ಹನಿ ಕೂಡ ನೀರು ಕೂಡ ಕುಡಿಸ್ತಾ ಇಲ್ಲ. 6 ಮಂತ್ ಕಂಪ್ಲೀಟ್ ಆದ ನಂತರನೇ ನಾನು ಅವಳಿಗೆ ಸರಿ ಮತ್ತು ನೀರು ಸ್ಟಾರ್ಟ್ ಮಾಡ್ತೀನಿ. ಡಾಕ್ಟ್ರು ಕೂಡ ನನಗೆ ಅದನ್ನೇ ಹೇಳಿರೋವಂಥದ್ದು. ಸೊ ಈಗ ಇದೆಲ್ಲ ಆದಮೇಲೆ ನಾನಿಲ್ಲಿ ಚಪಾತಿ ಮಾಡೋಣ ಅಂತ ಹೇಳಿ ಹಿಟ್ಟನ್ನ ನಾದ್ಕೊತಾ ಇದ್ದೀನಿ. ಗೋಧಿ ಹಿಟ್ಟನ್ನ ಜರಡಿ ಇಟ್ಕೊಂಡು ಅದಾದ ನಂತರ ನಾನು ನೀರು ಹಾಕ್ಬಿಟ್ಟು ಉಪ್ಪಾಕಿ ಮಿಕ್ಸ್ ಮಾಡಿ, ಇನ್ನೇನು ಎಲ್ಲ ಗೋಧಿ ಹಿಟ್ಟನ್ನ ಯಾವ ರೀತಿ ಮಿಕ್ಸ್ ಮಾಡ್ತಾರೋ ಸೊ ಅದೇ ರೀತಿ ಹಿಟ್ಟನ್ನ ನಾದಿ ಇಡ್ತೀನಿ ನಾನು. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಕೊನೆಯವರೆಗೂ ನೋಡಿ. ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲಾಸ್ಟಲ್ಲಿ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಸೊ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗಂತೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಪ್ರತಿ ಸಲ ಹೇಳೋದಿದ್ದೇನೆ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಈಗ ನಾನು ಹಸಿಟ್ಟಿಗೆ ಉಪ್ಪು ಹಾಕಿದ್ದೀನಿ. ಸೊ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದು ಶನಿವಾರದ ಬ್ಲಾಗು. ಸೊ ಇವತ್ತು ನಮ್ಮ ಹಸ್ಬೆಂಡ್ಗೆ ಹೋಟ್ಲು ರಜೆ ಇದೆಯಲ್ವ, ಸೊ ಅದಕ್ಕಾಗಿ ಚಪಾತಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ತಿನ್ನೋದೆಲ್ಲ ಲೇಟೇನೆ ಎಲ್ರೂ, ಹಂಗಾಗಿ ನಿಧಾನಕ್ಕೆ ಮಾಡ್ಕೊತೀನಿ ಇವತ್ತೊಂದಿನ. ಇವತ್ತು ಮತ್ತು ಸೋಮವಾರ 2 ದಿನ ಆರಾಮ್ ಕೆಲಸ ನನಗೆ, ಏನು ಅಷ್ಟೊಂದು ಹೆವಿ ಕೆಲಸ ಏನಿರಲ್ಲ, ಹೋಟ್ಲಿಗೆ ಮಾಡೋಂಥದ್ದು ಇರಲ್ವಲ್ಲ, ಹಾಗಾಗಿ ಹೆವಿ ಕೆಲಸ ಏನಿರಲ್ಲ. ಸೊ ನನ್ನ ಸಪೋರ್ಟಿಗೆ ನಮ್ಮ ಅತ್ತೆ, ನನ್ನ ಹಸ್ಬೆಂಡ್ ಇಬ್ಬರೂ ಇದ್ದಾರೆ, ಇಬ್ಬರೂ ಕೂಡ ಹೆಲ್ಪ್ ಮಾಡ್ತಾರೆ ನನಗೆ. ಸೊ ನಾನಿಲ್ಲಿ ಚಪಾತಿ ಹಸಿಟ್ಟನ್ನೆಲ್ಲ ಕಲಿಸ್ತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಬಂತು ನನಗೆ, ಒಸಿಬೇಕಾದ್ರೆ ಸ್ವಲ್ಪ ಕಷ್ಟ ಆಯಿತು, ಅಲ್ಲಲ್ಲೇ ಸ್ವಲ್ಪ ಕಿತ್ಕೊಂಡು ಹೋಗ್ತಿತ್ತು. ಸೊ ಇವತ್ತು ಯಾವ ಮೂಡಲ್ಲಿ ಮಾಡಿದ್ನೋ ಗೊತ್ತಿಲ್ಲ ನನಗೆ. ಸೊ ಇವತ್ತು ಮಾತ್ರ ಸ್ವಲ್ಪ ತೆಳ್ಳಗಾಯಿತು. ಸೊ ಮತ್ತೆ ಹಸಿಟ್ಟು ಹಾಕಿದ್ರೆ ಮತ್ತೆ ಚಪಾತಿ ಜಾಸ್ತಿ ಆಗುತ್ತಲ್ಲ, ಚಪಾತಿ ಮಿಗುತ್ತಲ್ಲ ಅನ್ನೋ ಕಾರಣಕ್ಕೆ ಸೊ ಅದನ್ನೇ ಥರ ಹಾಗೆ ಹೇಗೆ ಬರುತ್ತೋ ಹಾಗೆ ಒಸ್ಬಿಟ್ಟು ಮಾಡಿದೆ ನಾನು. ಸೊ ಇಲ್ಲಿ ಚಪಾತಿ ಎಲ್ಲ ಹಸಿಟ್ಟು ಕಲಸಿ ಆಯಿತು. ಸೊ ಸೈಡಿಗೆ ಎತ್ತಿ ಇಡ್ತಾಯಿದ್ದೀನಿ. ಸೊ ಇಲ್ಲಿ ನೈಟು ಕಾಳು ನೆನೆ ಹಾಕಿದ್ದೆ, ಎಲ್ಲ ಮಿಕ್ಸ್ ಕಾಳು, ಅವರೆಕಾಳು, ಅಲಸಂದೆ ಕಾಳು ಮತ್ತು ತೊಗರಿ ಕಾಳು, ಕಾಬೂಲ್ ಕಡಲೆ ಬರುತ್ತಲ್ಲ, ಸೊ ಅದು, ಮತ್ತು ಹೆಸ್ರು ಕಾಳು, ಈ ಥರ ಎಲ್ಲ ಏನೇನು ಕಾಳಿರುತ್ತೋ ಎಲ್ಲ ಮಿಕ್ಸು ಕಾಳನ್ನೆಲ್ಲ ನೆನೆಹಾಕಿಟ್ಟಿದ್ದೆ. ಸೊ ಅದನ್ನ ಒಂದು 4-5 ಸಲ ವಾಶ್ ಮಾಡ್ಕೊತೀನಿ ನಾನು. ಸೊ ವಾಶ್ ಮಾಡಿಕೊಂಡ್ರೆ ಅದು ಆ ನೀರೆಲ್ಲ ವೈಟ್ ವೈಟಿಗೆ ಆಗಬೇಕು, ಆ ರೀತಿಯಾಗಿ ವಾಶ್ ಮಾಡ್ಕೊಬೇಕು, ಆವಾಗಲೇ ಚೆನ್ನಾಗಿ ಬರೋದು. ಇಲ್ಲಾಂತಂದರೆ ಅದರಲ್ಲಿ ಇರೋ ಗಲೀಜೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಚೆನ್ನಾಗಿ ಆಗಲ್ಲ. ಅದಕ್ಕೋಸ್ಕರ ಅಲ್ಲಿ ಒಂದು 4 ಸಲ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ ಇದನ್ನ.
ಈಗ ಒಂದು ಕುಕ್ಕರ್ಗೆ ನಾನು ಕಾಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಕಾಳಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯೋಕ್ಕಿಟ್ಟರೆ ಇದಷ್ಟೇ. ಅದಾದಮೇಲೆ ಇದಕ್ಕೆ ಮಸಾಲೆನೆಲ್ಲ ರುಬ್ಬಬೇಕು. ಸೊ ಇದನ್ನ ಕಾಳುಗೊಜ್ಜು ಅಂತ ನಾವು ಕರಿತೀವಿ. ಸೊ ಆ ಥರ ಮಾಡ್ತಾಯಿದ್ದೀನಿ. ಚಪಾತಿಗೆ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನೂ ಸ್ವಲ್ಪ ಕಾಳನ್ನ ನಾನು ಸಾಂಬಾರು ಮಾಡೋದಕ್ಕೆ ಅಂತ ಎತ್ತಿಟ್ಟಿದ್ದೀನಿ. ಇಲ್ಲಿ ನೀರೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ನಮ್ಮ ಅತ್ತೆಯವರು ನೀರು ತೊಗೊಬರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಸೊ ನಾನು ಒಂದು ಬಿಂದಿಗೆ ಎತ್ತು ಕೊಟ್ಟೆ. ಇಲ್ಲಿ ಯಾವಾಗಲೂ ಇದೇ ರೀತಿ ಕ್ಯಾತೆ ಮಾಡ್ತೀನಿ ನಾನಂತೂ. ನನಗಂತೂ ಕ್ಯಾತೆ ಮಾಡಬೇಕು ಅಂದರೆ ತುಂಬ ಇಷ್ಟ. ಹಾಗಾಗಿ ಇವರೇ ನನ್ನ ಹಸ್ಬೆಂಡು. ಸೊ ಯಾವಾಗಲೂ ಇದೇ ರೀತಿ ಕ್ಯಾತೆ ಮಾಡ್ತಾ ಇರ್ತೀನಿ ನಾನು. ಇಬ್ಬರೇ ಇದ್ದಾಗ ಈ ರೀತಿ ಮಾಡ್ತೀನಿ ನಾನು. ಸೊ ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಕಾಳನ್ನೆಲ್ಲ ಇಟ್ಟಿದ್ದೀನಿ. ಸೊ ಇದಕ್ಕೆ ಇಷ್ಟೇ ನೀರು ಹಾಕಿರೋದು, ಜಾಸ್ತಿ ಹಾಕಿಲ್ಲ ನಾನು, ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ. ಸೊ ಇದನ್ನ ಕುಕ್ಕರು ಒಂದು ವಿಷಲು ಎರಡು ವಿಷಲು ಕೂಗಿಸ್ಕೊಂಡ್ರೆ ಸಾಕು. ಸಣ್ಣ ಉರಿ ಇಟ್ಬಿಟ್ಟು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಇದು ಚೆನ್ನಾಗಿ ಬೆಂದಿರುತ್ತೆ. ಅದಾದಮೇಲೆ ನಾವು ನೀರೇನಿದೆಯೋ ಅದನ್ನ ಬಸ್ಕೊಂಡು ಅದಾದ ನಂತರ ಕಾಳುಗೊಜ್ಜನ್ನ ಮಾಡ್ತೀನಿ. ಸೊ ಇಲ್ಲಿ ಮುಚ್ಚಳ ಹಾಕಿ ಒಂದೆರಡು ನಿಮಿಷ ಬಿಟ್ಟರೆ ಈ ಕುಕ್ಕರಲ್ಲಿ 5 ನಿಮಿಷಕ್ಕೆಲ್ಲ ಒಂದು ವಿಷಲ್ ಬಂದುಬಿಡುತ್ತೆ. ಸೊ ಸಾಕು. ಸೊ ನಾನು ಇಲ್ಲಿ ಇನ್ನೊಂದು ಸ್ವಲ್ಪ ಕಾಳು ಎತ್ತಿಟ್ಟಿದ್ದೀನಿ ಸಾಂಬಾರಿಗೆ ಅಂತ. ಈಗ ಇದಕ್ಕೆ ಮಸಾಲೆನೆಲ್ಲ ಆ್ಯಡ್ ಮಾಡಬೇಕಲ್ಲ, ಹಾಗಾಗಿ ನಾನು ಈರುಳ್ಳಿ ತೊಗೊಂಡಿದ್ದೀನಿ, 3 ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಅದನ್ನೆಲ್ಲ ಆ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಹೆಚ್ಕೊಬೇಕು. ಸೊ ಹಾಗಾಗಿ ಅದನ್ನ ಮಿಕ್ಸಿನಲ್ಲಿ ರುಬ್ಬಬೇಕಲ್ಲ, ಸೊ ಅದಕ್ಕೆ ದಪ್ಪ ದಪ್ಪಗೆ ಕಟ್ ಮಾಡಿ ಹಾಕ್ಕೊತೀನಿ ನಾನು. ಸೊ ಈರುಳ್ಳಿನಲ್ಲಿ ನಾವು ಹೆಚ್ಚಬೇಕಾದ್ರೆ ಅದರಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಥರ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ತೊಳೆದಲ್ಲೇ ತಿನ್ನಬಾರ್ದು, ಅದರಲ್ಲೆಲ್ಲ ಪೂರ್ತಿ ಕೆಮಿಕಲ್ ಇರುತ್ತೆ. ಸೊ ನೋಡಿ, ಈ ರೀತಿ ಬ್ಲ್ಯಾಕ್ ಇರುತ್ತಲ್ಲ, ಸೊ ಅದನ್ನೆಲ್ಲ ತಿನ್ನೋಕೆ ಹೋಗಬಾರ್ದು. ಅದನ್ನ ನೀಟಾಗಿ ವಾಶ್ ಮಾಡಿ ಅದಾದ ನಂತರ ಯೂಸ್ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ 3 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನೆಲ್ಲ ದಪ್ಪ ದಪ್ಪಗೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಮಿಕ್ಸಿಗೆ ಹಾಕೋದಲ್ವ, ಹಾಗಾಗಿ ಸ್ವಲ್ಪ ದಪ್ಪಗೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. 3 ಈರುಳ್ಳಿ ಆದರೆ ಸಾಕು. ಅದಾದ ನಂತರ 1 ಟೊಮೊಟೊ ತೊಗೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಬೇರೆ ಹಾಕಬೇಕಲ್ಲ, ಹಾಗಾಗಿ 3 ಈರುಳ್ಳಿ 1 ಟೊಮೊಟೊ ತೊಗೊಂಡಿದ್ದೀನಿ. ನಾನಿಲ್ಲಿ ಮಸಾಲೆ ರುಬ್ಕೊಳೋದಕ್ಕೆ ತೆಂಗಿನಕಾಯಿ ತೊಗೊಂಬರೋಕ್ಕೆ ಅಂತ ಹೋಗಿದ್ದೀನಿ. ಅಷ್ಟರಲ್ಲಿ ನಮ್ಮ ಅತ್ತೆ ಮತ್ತು ನನ್ನ ಹಸ್ಬೆಂಡು ನೀರು ತೊಗೊಂಬಂದು ಇಕ್ತಾಯಿದ್ದಾರೆ. ಸೊ ವೀಡಿಯೋ ಮಾಡ್ತಿದ್ದಾಳೆ ಅಂತ ಅದನ್ನೇ ನಕ್ಕೊಂಡು ಹೋಗ್ತಾಯಿದ್ದಾರೆ. ಸೊ ನಾನಿಲ್ಲಿ ಕಾಯಿನ ಚೆಚ್ಕೊಂಡು ಬಂದೆ. ಸೊ ಅದರಲ್ಲಿರೋ ನೀರಂತೂ ನಾನು ವೇಸ್ಟ್ ಮಾಡೋದಿಲ್ಲ. ಆ ನೀರನ್ನ ಕುಡಿಯೋದ್ರಿಂದ ಹೆಲ್ತಿಗಂತೂ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ನಾನು ಯಾವಾಗಲೂ ಅಂತೂ ಚಿಕ್ಕ ಮಕ್ಕಳು ಲೋಟ ಇಟ್ಕೊಂಡು ಹೋಗ್ತಾರಲ್ಲ ಕಾಯಿ ಚಚ್ಚಬೇಕಾದ್ರೆ, ಆ ರೀತಿ ನನಗೆ ತುಂಬ ಅಂದರೆ ತುಂಬ ಇಷ್ಟ.
ಸೊ ಇದನ್ನ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಕೊಡ್ತೀನಿ. ನೀರು ಜಾಸ್ತಿ ಇದೆ, ಹಾಗಾಗಿ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಕೊಡ್ತೀನಿ, ನಾನು ಸ್ವಲ್ಪ ಕುಡಿತೀನಿ. ಅವ್ರು ಜಾಸ್ತಿ ಕುಡಿಯೋಲ್ಲ, ಯಾವಾಗಲೂ ನಾನೇ ಜಾಸ್ತಿ ಕುಡಿಯುವಂಥದ್ದು ಈ ನೀರು. ನನಗೆ ಎಳ್ನೀರು ಅಂದರೆ ತುಂಬ ಇಷ್ಟ, ಅದರಲ್ಲಿ ಈ ಕಾಯಿ ನೀರು ಅಂದರೂ ನಂಗೆ ತುಂಬ ಇಷ್ಟ. ಹಾಗಾಗಿ ನಾನು ಯಾವಾಗಲೂ ಕುಡಿತಾನೆ ಇರ್ತೀನಿ. ಚಿಕ್ಕ ಮಕ್ಕಳಿಗೂ ಎಳ್ನೀರು ಅನ್ನೋದನ್ನ ನಾವು ಕೊಡ್ಬೋದಾಗುತ್ತೆ. ಸೊ ಅದರಿಂದ ನಮ್ಮ ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಸೊ 6 ತಿಂಗಳು ಕಂಪ್ಲೀಟ್ ಆದಮೇಲೆ 1 ಸ್ಪೂನು 2 ಸ್ಪೂನಷ್ಟು ಸ್ಟಾರ್ಟ್ ಮಾಡ್ಬೋದು ಎಳ್ನೀರನ್ನ ಕೊಡೋದಕ್ಕೆ. ತುಂಬ ಅಂದರೆ ತುಂಬ ಒಳ್ಳೆಯದು ಮಕ್ಕಳಿಗಂತೂ ಕೊಡೋದ್ರಿಂದ. ಎಳ್ನೀರನ್ನ ಕೊಡೋದ್ರಿಂದ ಮಕ್ಕಳಿಗೆ ನೆಗಡಿ ಶೀತ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದು ಆ ಥರದ್ದು ಏನೂ ಇಲ್ಲ. ನಾನು ಕೂಡ ನನ್ನ ಮಗಳಿಗಿನ್ನೂ 6 ತಿಂಗಳು, ಸೊ ನಾನು ಕೂಡ 3 ತಿಂಗಳಿಂದನೂ ಕುಡಿತಾ ಇದ್ದೀನಿ. ಸೊ ನನಗೆ ಆಗಲಿ ನನ್ನ ಮಗಳಿಗೆ ಆಗಲಿ ಯಾವುದೇ ಥರ ಶೀತ ನೆಗಡಿ ಏನೂ ಆಗಿಲ್ಲ. ಸೊ ನಾನಿಲ್ಲಿ ಕಾಯಿನ ತುರಿದು ಮಿಕ್ಸಿನಲ್ಲಿ ಹಾಕ್ತಾಯಿದ್ದೀನಿ. ಸೊ ಮಸಾಲೆಗೆ ಇದನ್ನ ಆ್ಯಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಮಸಾಲೆನ ರುಬ್ಬಿ ಹಾಕೋದ್ಕಿಂತ ಹಾಗೇ ಹಾಕೋದ್ರಿಂದ, ಒಗ್ಗರಣೆ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಧನಿಯಾ ಪುಡಿ ಇರುತ್ತಲ್ಲ, ಸೊ ಅದನ್ನ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಖಾರದ ಪುಡಿ ಒಂದು ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು. ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ರುಬ್ಬಬೇಕಾಗುತ್ತೆ. ನನ್ನ ಮಗಳು ಇನ್ನೂ ಮಲಗಿದ್ಲು, ಹಾಗಾಗಿ ನಾನು ಇದನ್ನ ಈಚೆಯಲ್ಲಿ ತಗೊಂಡೋಗಿ ರುಬ್ಕೊಂಡು ಬರ್ತೀನಿ. ನನ್ನ ಮಗಳು ಮಲಗಿದ್ರೆ ನಾನು ಈಗ ಈಚೆನಲ್ಲಿ ತೊಗೊಂಬಂದು ರುಬ್ತೀನಿ, ಯಾಕಂದರೆ ಅವಳು ಎದ್ದರೆ ಮತ್ತೆ ಕಷ್ಟ ನನಗೆ ಅಡುಗೆ ಮಾಡೋದಕ್ಕೆ. ಸೊ ಹಾಗಾಗಿ ಈಚೆನಲ್ಲಿ ತೊಗೊಂಬರ್ತೀನಿ. ಸೊ ಇನ್ನೂ ಮಲಗಿದ್ಲು ನನ್ನ ಮಗಳು, ಹೋಗಿ ನೋಡ್ಕೊಂಬಂದೆ ನಾನು. ಹೋಗ್ಬಿಟ್ಟು ಫ್ಯಾನ್ ಜೋರಾಗಿ ಹಾಕಿ ಬಂದಿದ್ದೀನಿ. ಜೋರಾಗಿ ಫ್ಯಾನ್ ಹಾಕೋದ್ರಿಂದ ಅವಳಿಗೆ ಕೇಳಿಸೋದಿಲ್ಲ ಖಾರ ರುಬ್ಬಿದ್ರೆ. ಹಾಗಾಗಿ ಫ್ಯಾನ್ ಜೋರಾಗಿ ಹಾಕಿ ಈಚೆನಲ್ಲಿ ಬಂದು ರುಬ್ತಾಯಿದ್ದೀನಿ. ಅವಳು ಮಲಗಿದ್ರೆ ನಾನು ಯಾವಾಗಲೂ ಇಲ್ಲೇ ರುಬ್ತೀನಿ, ಅವಳು ಎದ್ದಿದ್ರೆ ಮಾತ್ರ ಅಡುಗೆ ಮನೆಯಲ್ಲೇ ರುಬ್ಕೊತೀನಿ. ಸೊ ಈ ಮಿಕ್ಸಿ ಅಂತೂ ತುಂಬ ಅಂದರೆ ತುಂಬ ಸೌಂಡ್ ಕೇಳಿಸುತ್ತೆ, ಜೋರು ಸೌಂಡ್ ಬರುತ್ತೆ. ಸೊ ಹಂಗಾಗಿ ಈಚೆನಲ್ಲಿ ತೊಗೊಂಬಂದು ರುಬ್ತೀನಿ. ಸೊ ಮದರ್ಸ್ಗಳ್ಗೆ ಇದೊಂದು ಪ್ರಾಬ್ಲಮ್ಮು, ಮಕ್ಕಳು ನಮಗೆ ಬೇಕಾದಾಗ ಎದ್ದೇಳೋದಿಲ್ಲ, ನಮಗೆ ಬೇಡದಿರುವಂಥ ಟೈಮ್ನಲ್ಲೇ ಎದ್ದೇಳೋ ಅಂಥದ್ದು. ಸೊ ಖಾರ ರುಬ್ಬಿಟ್ಟು ಹೋಗಿ ನೋಡ್ಕೊಂಬಂದೆ. ನನ್ನ ಮಗಳು ಕೂಡ ಇನ್ನೂ ನಿದ್ದೆ ಮಾಡ್ತಾಯಿದ್ಲು. ಸೊ ಅವಳಿಗೇನು ಎಚ್ಚರ ಆಗಿರಲಿಲ್ಲ. ಸೊ ನಾನಿಲ್ಲಿ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗಳು ಎದ್ದಿದ್ದಾಳೆ. ಅವಳು ನನಗೆ ಬೇಕಾದಾಗ ಮಾತಾಡೋದಿಲ್ಲ, ನನಗೆ ಯಾವಾಗ ಬೇಡವೋ ಆ ಟೈಮಲ್ಲಿ ಮಾತಾಡ್ತಾಳೆ. ಸೊ ನಾನು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲು ಮತ್ತು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಚಿಟಪಟ ಅನ್ನಬೇಕು. ಸೊ ಅಲ್ಲಿವರೆಗೂ ನಾವು ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಸೊ ನನ್ನ ಮಗಳು ವಾಯ್ಸ್ನ ಎಲ್ಲರೂ ಇಗ್ನೋರ್ ಮಾಡಿ. ಸೊ ಅವಳು ಸ್ವಲ್ಪ ಜಾಸ್ತಿ ಮಾತಾಡ್ತಾಳೆ. ಇಲ್ಲಿ ಸಾಸಿವೆ ಸಿಡಿತಿದ್ದಂಗೆ ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಆಯಿಲು ಸ್ವಲ್ಪ ಬಿಸಿ ಬಿಸಿ ಆಗಬೇಕು. ನನ್ನ ಮಗಳು ನನಗಿನ್ನ ಜೋರಾಗಿ ಮಾತಾಡ್ತಾಳೆ. ಸೊ ನಿಮಗೆಲ್ಲ ಕೇಳಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ ನಾನು ಮಾತಾಡ್ತಿರೋವಂಥದ್ದು. ಸೊ ಅವಳು ಎಷ್ಟು ಹೇಳಿದ್ರು ಕೇಳೋದಿಲ್ಲ, ನಾವೇ ಕೇಳೋದಿಲ್ಲ, ಇನ್ನು ಮಕ್ಕಳು ಅವಕ್ಕೇನು ಗೊತ್ತಿರುತ್ತೆ ಅಲ್ವಾ. ಸೊ ಅವಳು ಕೂಡ ಕೇಳ್ತಾ ಇಲ್ಲ. ಇಲ್ಲಿ ನಾನು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಕರಿಬೇವನ್ನ ಹಾಕ್ಬೇಕಾದ್ರೆ ನಂಗೆ ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ಎಣ್ಣೆ ಎಲ್ಲಿ ಸಿಡಿದ್ಬಿಡುತ್ತೋ ಅಂತ. ಕರಿಬೇವು ಹಾಕಿದ್ಮೇಲೆ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ನನ್ನ ಹಸ್ಬೆಂಡ್ ಬಂದು ಯಾವ ರೀತಿ ಎಕ್ಸ್ಪ್ರೆಷನ್ ಕೊಟ್ಟರು ನೋಡಿದ್ರಲ್ಲ. ಸೊ ಹಂಗೆ ಯಾವಾಗಲೂ ತರಲೆ ಮಾಡ್ತಾನೆ ಇರ್ತೀವಿ, ಕಾಲು ಎಳಿತಾನೆ ಇರ್ತೀವಿ. ಸೊ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಈರುಳ್ಳಿನ ರೋಸ್ಟ್ ಮಾಡಬೇಕಾಗುತ್ತೆ. ಅದಾದ ನಂತರ ನಾನು ಸ್ವಲ್ಪ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ದೊಡ್ಡದಿತ್ತು, ಟೊಮೊಟೊ ಸ್ವಲ್ಪ ಚಿಕ್ಕದಿತ್ತು. ಸೊ ಅದನ್ನೇ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನಾವು ರುಬ್ಬಬೇಕಾದ್ರೆ ಕೂಡ ಈರುಳ್ಳಿ ಟೊಮೊಟೊ ಹಾಕಿದ್ವಲ್ಲ, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಅದಾದ ನಂತರ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಯಾಕಂದರೆ ಟೊಮೊಟೊ ಫ್ರೈ ಆಗಬೇಕಲ್ಲ, ಸ್ಮೂತ್ ಆಗಬೇಕು ಟೊಮೊಟೊ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಅದಕ್ಕಾಗಿ ನಾನು ಸ್ವಲ್ಪ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನಾವು ಕಾಳಿಗೆ ಬೇರೆ ಉಪ್ಪು ಹಾಕಿದ್ದು, ಹಾಗಾಗಿ ನೋಡಿಕೊಂಡು ಉಪ್ಪು ಹಾಕ್ಕೊಬೇಕಾಗುತ್ತೆ. ನಾನು ಇದು ಈರುಳ್ಳಿ ಟೊಮೊಟೊ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರನೇ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಈಗ ಟೊಮೊಟೊ ಸ್ಮೂತ್ ಆಗೋವರೆಗೂ ನಾವು ಫ್ರೈ ಮಾಡಬೇಕಾಗುತ್ತೆ. ಸೊ ನನ್ನ ಮಗಳು ಎಷ್ಟು ಡಿಸ್ಟರ್ಬೆನ್ಸ್ ಆಗ್ತಿದೆಯೋ ಗೊತ್ತಿಲ್ಲ, ಅವಳು ಸ್ವಲ್ಪ ಜಾಸ್ತಿನೇ ಮಾತಾಡ್ತಾಳೆ. ಅವಳು ಹಂಗೂ ಎತ್ಕೊಂಡಿದ್ದೀನಿ, ಅವಳನ್ನ ಎತ್ಕೊಂಡು ಮ್ಯಾನೇಜ್ ಮಾಡ್ತಾಯಿದ್ದೀನಿ, ಬಟ್ ಆದರೂ ಕೇಳ್ತಾ ಇಲ್ಲ ಅವಳು. ಸೊ ಅವ್ಳು ಮಾಡ್ತಾನೆ ಇದ್ದಾಳೆ. ಅವಳ ಮೈಂಡನ್ನ ಡೈವರ್ಟ್ ಮಾಡೋದಕ್ಕೆ ನೋಡ್ತಾ ಇದ್ದೀನಿ, ಬಟ್ ಕೇಳ್ತಾ ಇಲ್ಲ ಅವಳು. ಸೊ ನಾನಿಲ್ಲಿ ಒಂದು 5 ನಿಮಿಷ ಬಿಟ್ಟಿದ್ದೆ ಈರುಳ್ಳಿ ಟೊಮೊಟೊ ಫ್ರೈ ಆಗಲಿ ಅಂತ. ಸೊ ಈಗ ಬಂದು ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಆವಾಗವಾಗ ನಾವು ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದರೆ ಎಲ್ಲೂ ಸೀದೋಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಸೀದೋದರೆ ಆ ಟೇಸ್ಟೇ ಹೊರ್ಟೋಗ್ಬಿಡುತ್ತೆ, ಆ ರೀತಿ ಆಗುತ್ತೆ. ಸೊ ನಾನಿಲ್ಲಿ ಏನು ರುಬ್ಕೊಂಡಿದ್ನೋ ಮಸಾಲೆ ಅದನ್ನ ಈಗ ಆ್ಯಡ್ ಮಾಡಬೇಕು. ಈ ಟೊಮೊಟೊ ಸ್ವಲ್ಪ ಫ್ರೈ ಆಗಿದೆ, ಅದಕ್ಕಾಗಿ ನಾನಿಲ್ಲಿ ಮಸಾಲೆನೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಸಾಲೆ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕಾಗುತ್ತೆ. ಸೊ ಇದಕ್ಕೆ ನೀರೇನು ಆ್ಯಡ್ ಮಾಡಬಾರ್ದು. ಸೊ ನೀರೇನು ಆ್ಯಡ್ ಮಾಡ್ದಲೇ ನಾವು ಇದನ್ನ ಮಾಡಬೇಕಾಗುತ್ತೆ. ಆವಾಗಲೇ ಕಾಳು ಗೊಜ್ಜು ಅನ್ನೋದು ಚೆನ್ನಾಗಿ ಬರೋದು. ಇಲ್ಲ ಅಂತಂದರೆ ಸೊ ನಾನಿಲ್ಲಿ ಮಸಾಲೆನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೂಡ ನಾನು ನೀರು ಹಾಕಿಲ್ಲ. ಸೊ ಅದು ಜಾರಲ್ಲಿ ಏನಿದೆಯೋ ಅದು ಮಸಾಲೆ, ಅದನ್ನು ಸಾಂಬಾರಿಗೆ ಅದೇ ಜಾರಲ್ಲಿ ರುಬ್ಬಾಕ್ತೀನಿ. ಸೊ ಅದು ಏನು ತೊಂದರೆ ಇಲ್ಲ. ಸೊ ಅದು ಕಾಳಿನ ನೀರು ಏನಿದೆಯೋ ಅದು ಕೂಡ ನಾನು ಸಾಂಬಾರಿಗೇ ಹಾಕ್ಕೊತೀನಿ, ವೇಸ್ಟ್ ಮಾಡೋದಿಲ್ಲ ನಾನು. ಸೊ ನನ್ನ ಮಗಳು ನಾನು ವಾಯ್ಸ್ ಯಾವಾಗ ಕಟ್ ಮಾಡ್ತೀನೋ ಆವಾಗ ಅವಳು ಸ್ಟಾಪ್ ಮಾಡ್ತಾಳೆ ಮಾತಾಡೋದು. ಸೊ ನಾನು ವಾಯ್ಸ್ ಯಾವಾಗ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀನೋ ಆವಾಗ ಅವಳು ಸ್ಟಾರ್ಟ್ ಮಾಡ್ತಾಳೆ. ಸೊ ಹಿಂಗಾಗಿದೆ. ಅದಕ್ಕೆ ನಾನು ಇಷ್ಟು ದಿನ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಮಾಡಲೇಬೇಕು ಅಂತ ಅನ್ನಿಸ್ತು, ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರು ಬೇಜಾರು ಮಾಡ್ಕೊಳೋದಕ್ಕೆ ಹೋಗಬೇಡಿ. ಸೊ ನಾನಿಲ್ಲಿ ಕಾಳು ಏನಿದೆಯೋ ಅದನ್ನೆಲ್ಲ ಇವಾಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಇವಾಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಾಳು ಬೆಂದಿದೆ, ಇದನ್ನ ಜಾಸ್ತಿ ಬೇಯಿಸುವಂಥ ಅವಶ್ಯಕತೆ ಏನಿಲ್ಲ. ಸೊ ಕಾಳು ಬೆಂದಿಲ್ಲ ಅಂತಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಬೇಯಿಸ್ಕೊಬೇಕಾಗುತ್ತೆ. ಜಾಸ್ತಿ ನೀರು ಹಾಕಿದ್ರೆ ಸಾಂಬಾರು ಥರ ಆಗುತ್ತೆ, ಚಪಾತಿಗೆ ಚೆನ್ನಾಗಿರಲ್ಲ ಆವಾಗ ತಿನ್ನೋದಕ್ಕೆ. ಸೊ ಜ್ಯೂಸಿ ಅಂಶ ಯಾರು ಇಷ್ಟಪಡ್ತೀರೋ ಸೊ ಅವರು ಆರಾಮಾಗಿ ನೀರು ಹಾಕ್ಕೊಂಡು ತೆಳ್ಳಗೆ ಬೇಕಾದರೂ ಮಾಡ್ಕೊಬೋದು. ಸೊ ಗಟ್ಟಿಗೆ ಯಾರಾದರೂ ಇಷ್ಟಪಡೋದಾದರೆ ಇದೇ ರೀತಿ ಮಾಡ್ಕೊಬೇಕಾಗುತ್ತೆ. ಸೊ ಇದು ತಣ್ಣಗಾದಮೇಲೆ, ಮಸಾಲೆ ಎಲ್ಲ ತಣ್ಣಗಾದಮೇಲೆ ಇನ್ನೂ ಸ್ವಲ್ಪ ಗಟ್ಟಿಗಾಗುತ್ತೆ ಇದು. ಸೊ ಇದಕ್ಕೆ ಇನ್ನೇನು ಹಾಕೋಂಥ ಅವಶ್ಯಕತೆ ಇಲ್ಲ. ಬೇಕಂದರೆ ಕೊತ್ತಂಬರಿ ಸೊಪ್ಪು ಹಾಕೊಬೋದು ನೀವು. ಸೊ ನಾನು ಏನೂ ಹಾಕಿಲ್ಲ, ಹಾಗೇ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಇದನ್ನ ಸಣ್ಣ ಉರಿನಲ್ಲಿ ಇಡಬೇಕಾಗುತ್ತೆ. ನಾನು ಇರೋದೆಲ್ಲ ಕಾಳನ್ನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಎಲ್ಲ ಕಾಳನ್ನೂ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡೋದ್ರಿಂದ ಎಲ್ಲ ಕಾಳಿಗೂ ಮಸಾಲೆ ಐಟಮ್ ಎಲ್ಲ ಚೆನ್ನಾಗಿ ಇದು ಹಿಡಿಯುತ್ತೆ ಅನ್ನೋದೊಂದು ಒಂದೇ ಕಾರಣಕ್ಕೋಸ್ಕರ. ಸೊ ನಾನಿಲ್ಲಿ ಈ ನೀರು ಇದೆಯಲ್ಲ, ಇದನ್ನ ನಾನು ಸಾಂಬಾರಿಗೆ ಯೂಸ್ ಮಾಡ್ತೀನಿ. ಇದನ್ನ ವೇಸ್ಟ್ ಮಾಡೋ ಹಾಗಿಲ್ಲ. ಈ ನೀರು ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದರೆ ಹಾಗೆ ಬೇಕಾದರೂ ಕುಡಿಬೋದು ಈ ನೀರನ್ನ. ಉಪ್ಪು ಹಾಕಿರ್ತೀವಲ್ಲ, ಸೊ ಆರಾಮಾಗಿ ಕುಡಿಬೋದು. ಸೊ ನಾನು ಸೈಡಲ್ಲಿ ಎತ್ತಿಟ್ಕೊತೀನಿ, ಮಧ್ಯಾಹ್ನಕ್ಕೆ ಬೇಕಲ್ಲ ಸಾಂಬಾರು, ಸೊ ಮಾಡ್ಕೊತೀನಿ ಆನಂತರ. ಸೊ ನಾನಿಲ್ಲಿ ಸಣ್ಣ ಉರಿನಲ್ಲಿ ಇಟ್ಬಿಟ್ಟು ಕುದಿಯೋಕೆ ಬಿಟ್ಟಿದ್ದೀನಿ. ಸೊ ಇದು ಚೆನ್ನಾಗಿ ಕುದಿಬೇಕು. ಸೊ ಇದರಲ್ಲಿ ಸ್ವಲ್ಪ ಮಸಾಲೆ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಸ್ವಲ್ಪ ಕಾಳು ಬೇರೆ ಎತ್ತಿಟ್ಟಿದ್ನಲ್ಲ, ಹಾಗಾಗಿ ಮಸಾಲೆ ಸ್ವಲ್ಪ ಜಾಸ್ತಿ ಆಯಿತು. ಇರಲಿ, ಪರವಾಗಿಲ್ಲ. ಮಸಾಲೆ ಇಷ್ಟಪಡುವಂಥವ್ರು ಆರಾಮಾಗಿ ತಿನ್ಬೋದು. ಸೊ ನಮ್ಮ ಮನೇಲಿ ಸ್ವಲ್ಪ ಕಮ್ಮಿನೇ ಮಸಾಲೆ ಐಟಮ್ ಎಲ್ಲ ತಿನ್ನುವಂಥದ್ದು. ಸೊ ನಾನು ಇಲ್ಲಿ ಪಕ್ಕದ ಗ್ಯಾಸಲ್ಲಿ ಇಡ್ತಾ ಇದ್ದೀನಿ ಆನ್ ಮಾಡಿಕೊಂಡು. ಸೊ ಅಲ್ಲಿ ಸಣ್ಣ ಉರಿನಲ್ಲಿ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಈ ಕಡೆ ಗ್ಯಾಸಲ್ಲಿ ನಾನು ಚಪಾತಿ ಮಾಡಬೇಕಲ್ಲ, ಹಾಗಾಗಿ ಸೈಡಲ್ಲಿ ಇಟ್ಟಿದ್ದೀನಿ.
ಸೊ ನಾನಿಲ್ಲಿ ಚಪಾತಿನ ಹೊಸಿತಾ ಇದ್ದೀನಿ. ಚಪಾತಿಗೆ ಹೇಳಿದ್ದೆ ನಾನು ಸ್ವಲ್ಪ ತೆಳ್ಳಗಾಗಿದೆ ಅಂತ. ಸ್ವಲ್ಪ ಹಿಟ್ಟು ಹಾಕ್ಕೊಂಡೆ ನಾನು, ಆದರೂ ಕೂಡ ಮಧ್ಯ ಮಧ್ಯದಲ್ಲಿ ಕಿತ್ತೋಗ್ತಾಯಿತ್ತು. ಹಾಗಾಗಿ ನಿಧಾನಕ್ಕೆ ನಿಧಾನಕ್ಕೆ ನಾನು ಹೊಸ್ಕೊತಾ ಇದ್ದೀನಿ. ಸೊ ಒಂದೊಂದೇ ಚಪಾತಿನ ಹೊಸ್ಕೊಂಡು ಹಾಗೇ ನಾನು ಒಲೆ ಮೇಲೆ ಹೆಂಚು ಮೇಲೆ ಹಾಕ್ಕೊತೀನಿ. ಸೊ ನಾನಿಲ್ಲಿ ಒಂದೊಂದೇ ಚಪಾತಿನ ಹೊಸ್ಕೊಂಡು ಹಾಗೆ ಕೂಡ ಬೇಯಿಸ್ತಾ ಇದ್ದೀನಿ ಸೈಡಲ್ಲಿ. ಸೊ ನಮ್ಮ ಮಾವಂಗೆ ಹಾಕ್ಕೊಟ್ಟು ಬಂದಿದ್ದೀನಿ, ಅವ್ರು ತಿಂತಾ ಇದ್ದಾರೆ. ಯಾಕಂದರೆ ಅವರು ದನಿಗೆ ಹೋಗಬೇಕಲ್ಲ, ಹಾಗಾಗಿ ಬೇಗ ತಿಂದ್ಬಿಟ್ಟು ಹೋಗ್ತಾರೆ ಅವರು. ಸೊ ಅದಾದಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ನಾನು ಚಪಾತಿನ ಸುಟ್ಟಂಗೆ ಬಿಸಿ ಬಿಸಿದೆಲ್ಲ ಹಾಕ್ಕೊಂಡು ತಿಂತಾರೆ. ಸೊ ನಮ್ಮ ಮನೆಯಲ್ಲಿ ಹೀಗೇ ಬಿಸಿ ಬಿಸಿಯನ್ನೇ ತಿನ್ನೋವಂಥದ್ದು. ಸೊ ನನಗೂ ಕೂಡ ಅದೇ ಇಷ್ಟ, ಬಿಸಿ ಬಿಸಿ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು ಅಲ್ವಾ, ಹಾಗಾಗಿ. ಸೊ ಇಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು, ಚಪಾತಿ ಅವರೇ ಹಾಕ್ಕೊಳ್ತಾ ಇದ್ದಾರೆ. ಸೊ ನಮ್ಮ ಮನೆಯಲ್ಲಿ ಹೀಗೇ ಅವರೇ ಬಂದು ಹಾಕ್ಕೊತಾರೆ. ನಾನೇನಾದರೂ ಬ್ಯುಸಿ ಇದ್ದರೆ, ನಾನು ಬ್ಯುಸಿ ಇರ್ತೀನಲ್ಲ, ಹಂಗಾಗಿ ಅವರೇ ಬಂದು ಹಾಕ್ಕೊತಾರೆ. ಇಲ್ಲ ಅಂತಂದರೆ ನಾನೇ ಹಾಕ್ಕೊಡ್ತೀನಿ ಅವ್ರಿಗೆ. ಸೊ ಅವರು ಹಾಕ್ಕೊಂಡು ಹೋದರು ಚಪಾತಿ ಮತ್ತು ಪಲ್ಯನ. ಅದಾದಮೇಲೆ ನಾನಿಲ್ಲಿ ಇದು ಲಾಸ್ಟ್ನೇ ಚಪಾತಿ ಸುಡ್ತಾ ಇದ್ದೀನಿ. ಅದಾದ ನಂತರ ನಮ್ಮ ಅತ್ತೆಯವ್ರು ಕೂಡ ತಿಂದರು. ಈಗ ಲಾಸ್ಟ್ನೇದು ನಾನು ತಿಂತಾ ಇದ್ದೀನಿ. ಸೊ ನನಗೂ ಕೂಡ ಬಿಸಿ ಬಿಸಿ ತಿನ್ನಬೇಕು ಅಂದರೆ ತುಂಬ ಇಷ್ಟ ಚಪಾತಿನ. ತಣ್ಣಗಾದ್ಮೇಲೆ ಏನೋ ಒಂಥರ ಬೇಜಾರು ತಿನ್ನೋದಕ್ಕೆ. ಸ್ವಲ್ಪ ನನಗೆ ಆಯಿಲೆಲ್ಲ ಜಾಸ್ತಿ ಇಷ್ಟ, ಹಾಗಾಗಿ ಜಾಸ್ತಿ ಆಯಿಲೆಲ್ಲ ಹಾಕ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ತಟ್ಟೆನ ಬಿಟ್ಟಿದ್ದರು. ಸೊ ಅದಕ್ಕೇ ಚಪಾತಿ ಮತ್ತು ಪಲ್ಯನ ಹಾಕ್ಕೊಂಡಿದ್ದೀನಿ. ನಾನು ಹೀಗೇ ಅವ್ರು ಊಟ ಮಾಡಿ ಬಿಟ್ಟಿರೋ ತಟ್ಟೆನಲ್ಲೇ ತಿಂತೀನಿ ಯಾವಾಗಾದರೂ ಒಂದೊಂದು ಸಲ. ಒಂದೊಂದು ಸಲ ಮಾತ್ರ ಬೇರೆ ತಟ್ಟೆಯಲ್ಲಿ ಹಾಕ್ಕೊತೀನಿ. ಇಲ್ಲಿ ನಮ್ಮ ಅತ್ತೆಯವರು ಹಸಿಟ್ಟು ಜಲ್ಡಿ ಹಿಡಿತವ್ರೆ ನೋಡಿ. ಇದು ಹೋಟ್ಲಿಗೆ ದೊಡ್ಡದಿರೋವಂಥದ್ದು, ಇದು ಮಾತ್ರ ಮನೆಗೆ. ನಾನು ನೈಟ್ ಟೈಮು ಮುದ್ದೆ ಮಾಡ್ತೀನಿ, ನಾನು ನಮ್ಮ ಅತ್ತೆ ಇಬ್ಬರು ಮುದ್ದೆ ಊಟ ಮಾಡ್ತೀವಿ. ಹಾಗಾಗಿ ಹಸಿಟ್ಟು ಜಲ್ಡಿ ಇಟ್ಕೊಂಡು ಹಿಡಿತಾವ್ರೆ ಅವರು ಒಳಗಡೆ ಇಕ್ಕೋದಕ್ಕೆ. ಇಲ್ಲಿ ನೋಡಿ ನನ್ನ ಮಗಳು ಆಟ ಆಡ್ತಿದ್ದಾಳೆ. ಒಬ್ಬಳೇ ಬಿಟ್ಟರು ಪಾಪ ಆಟ ಆಡ್ತಾಳೆ ಅವಳು, ಏನು ರೋಸೋದಿಲ್ಲ. ಅವಳಿಗೆ ನಿದ್ದೆ ಬರ್ತಿದೆ ಅನಿಸುತ್ತೆ. ಕರ್ಕೊಂಡೋಗಿ ಈಗ ಮಲ್ಗಿಸ್ ಬಂದೆ ನಾನು. ಮಲ್ಗಿಸ್ ಬಂದಾದ್ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಸೌತೆಕಾಯಿ ಎಲ್ಲ ಹಿಂಗಿಟ್ಟಿದ್ದಾರೆ. ಸೊ ಈಗ ಪಾತ್ರೆ ಬೆಳಗೋಕ್ಕೆ ಹೋಗಬೇಕು ನಾನು. ಅದಕ್ಕೆ ಎಲ್ಲ ತುಂಬಿಟ್ಟಿದ್ದೀನಿ. ತುಂಬಿಟ್ಟು ಒಂದು ಸಲ ನೋಡ್ಕೊಂಬಂದೆ ಅವಳನ್ನ, ಮಲಗಿದ್ಲಿನ್ನು. ನಮ್ಮ ಗುಂಡ ಈಚೆ ಬಂದರೆ ಸಾಕು ಎದ್ದು ನಿಂತ್ಕೊಂಡ್ಬಿಟ್ಟು ನಾನು ನೋಡ್ತಾನೆ ಇರ್ತಾನೆ ಯಾವಾಗ್ಲೂ. ಸೊ ಈಗ ಪಾತ್ರೆ ಬೆಳಗೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಈಚೆ ಕಡೆ ಬೆಳಗ್ತೀನಿ, ಒಳಗಡೆ ಬೆಳಗಿದ್ರೆ ನನಗೆ ಸಿಂಕಲ್ಲಿ ಕೂಡ ಬೆಳ್ಕೊಬೋದು, ಬಟ್ ಅಲ್ಲಿ ಜಾಸ್ತಿ ಬೆಳ್ಕೋದಿಲ್ಲ. ಅಪರೂಪಕ್ಕೆ ಯಾವಾಗಾದರೂ ಒಂದೊಂದು ಸಲ ನಾನು ಬೆಳ್ಕೊತೀನಿ. ಸೊ ಇಲ್ಲಿ ಉಲ್ಲರೆನ ಇಟ್ಟಿದ್ದರು, ಅಲ್ಲೇ ನಾನು ಬಂದು ಮೊಬೈಲ್ ಇಟ್ಬಿಟ್ಟು ವಿಡಿಯೋ ಮಾಡೋದಕ್ಕೆ ಇಡ್ತಾಯಿದ್ದೀನಿ.
ಸೊ ಯಾವುದೇ ರೀತಿ ಸ್ಟ್ಯಾಂಡು ಮತ್ತು ಸ್ಟಿಕ್ಕು ಯಾವುದು ತೊಗೊಂಡಿಲ್ಲ ನಾನು ವೀಡಿಯೋ ಮಾಡೋಕ್ಕೆ. ಹಾಗಾಗಿ ಕೆಳಗೆ ಇಡಬೇಕು, ಕೆಳಗಿಡೋದಕ್ಕೆ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು ಹುಲ್ಲೋರೆ ಇಟ್ಟಿದ್ರು, ಅದ್ರ ಮೇಲೆ ಇಟ್ಟಿದ್ದೀನಿ ಮೊಬೈಲು. ಸೊ ಬೀಳೋ ಚಾನ್ಸ್ ಏನಿಲ್ಲ ಅಲ್ಲಿ. ಇಲ್ಲಿ ಬಂದು ನಾನು ಪಾತ್ರೆ ಬೆಳಗ್ತಾ ಇದ್ದೀನಿ. ಇಲ್ಲೇ ನಾವು ಹೋಟ್ಲು ಪಾತ್ರೆ ಮತ್ತು ಮನೆ ಪಾತ್ರೆ ಎರಡು ಇಲ್ಲೇ ಬೆಳಗೋದು. ಯಾವಾಗಾದರೂ ಒಂದೊಂದು ಸಲ ಒಳಗಡೆನೇ ನಾನು ಬೆಳ್ಕೊತೀನಿ. ಸೊ ಈಗ ಪಾತ್ರೆನೆಲ್ಲ ಬೆಳ್ಕೊಂಡು ಹೋಗಬೇಕು. ಇಲ್ಲಿ ಬಿಸಿಲಿದೆ, ಹಾಗಾಗಿ ವಿಡಿಯೋ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನಿಮಗೆ. ಸೊ ಇದು ಪಾತ್ರೆ ಎಲ್ಲ ಬೆಳ್ಕೊಂಡು ಬಂದೆ. ಪಾತ್ರೆಯನ್ನು ಕೆಳಗೆ ಇಕ್ಕಿದ್ದೀನಿ, ಇನ್ನೂ ಜೋಡಿಸಿಲ್ಲ. ಸೊ ಅದು ನೀರೆಲ್ಲ ಇರೋದೆಲ್ಲ ಆರಬೇಕಲ್ಲ, ಹಾಗಾಗಿ ಅಲ್ಲಿ ಇಟ್ಟಿದ್ದೀನಿ. ಸೊ ಈಗ ಸಿಕ್ಕಾಪಟ್ಟೆ ಬಿಸಿಲಿತ್ತು ನೋಡಿ ಆಚೆ, ಅದಕ್ಕೆ ಬಾಯಿ ಅನಿಸ್ತು. ಅದಕ್ಕೋಸ್ಕರ ನೀರು ಕುಡಿತಾ ಇರ್ತೀನಿ, ಯಾವಾಗಲೂ ನೀರು ಕುಡಿತಾನೆ ಇರ್ತೀನಿ ನಾನಂತೂ. ಡೆಲಿವರಿ ಆದ ನಂತರ ತುಂಬ ಅಂದರೆ ತುಂಬ ನೀರು ಕುಡಿಬೇಕು ಅಂತ ಹೇಳ್ತಾರೆ. ದಿನಕ್ಕೆ 3-4 ಲೀಟ್ರು ನೀರು ಕುಡಿಬೇಕು ಅಂತ ಹೇಳ್ತಾರೆ. ನನಗಂತೂ ಮುಂಚೆ ನೀರು ಕುಡ್ದ ಅಭ್ಯಾಸನೇ ಇಲ್ಲ. ಊಟ ಮಾಡಿದ್ಮೇಲೆ ಸ್ವಲ್ಪ ನೀರು ಕುಡಿದ್ಬಿಟ್ರೆ ಮತ್ತೆ ಕುಡಿತಾನೆ ಇರಲಿಲ್ಲ ನಾನು. ಇವಾಗಂತೂ ಯಾವಾಗಲೂ ಕುಡಿತಾನೆ ಇರ್ತೀನಿ. ನೈಟು ಇತ್ತೀಚೆಗೆ ಈಗ ಒಂದು ವಾರ 15 ದಿನದಿಂದ ನೀರು ಕುಡಿಯೋದು ಬಿಟ್ಟಿದ್ದೀನಿ. ನೋಡಿ, ನಾನು ಪಾತ್ರೆ ಬೆಳಗಿ ನೀರು ಕುಡ್ದು ಬರೋ ಅಷ್ಟೊತ್ತಿಗೆ ಆಲೇ ಎದ್ದು ಆಟ ಆಡ್ತಿದ್ದಾಳೆ ಅವಳು. ಸೊ ಏನು ಅಳೋದಿಲ್ಲ, ಅವಳ ಪಾಡಿಗಳು ಆಡ್ತಾ ಆಡ್ತಾ ಇರ್ತಾಳೆ. Hello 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 baby doll, hello, good morning, good morning, good morning baby doll, baby doll, good morning ಅಮ್ಮ. ಹಲೋ. ನನ್ನ ಹಸ್ಬೆಂಡಲ್ಲಿ ಪಾಪನ ನೋಡ್ಕೊತಿದ್ರಲ್ಲ, ಹಾಗಾಗಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತ ಬಂದೆ ನಾನು.
ಬೆಂಗಳೂರು ಅಂತ ಹಾಕ್ಸಿದ್ರು. ಯಾಕೆ?
ಸೊ ಈಗ ಒಂದು 11 ಗಂಟೆ ಆಗಿತ್ತು. ಇವಾಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ.
ಆ ಏರಿಯಾನಲ್ಲಿ ಗೊತ್ತಾಗಲ್ವಾ?
ಇದು ಕಾಳು ನೆನೆಸಿಟ್ಟಿದ್ನಲ್ಲ, ಎತ್ತಿಟ್ಟಿದ್ನಲ್ಲ, ಸೊ ಅದೇ ಕಾಳು ಹಾಕ್ಬಿಟ್ಟು ಹುಳಿ ಸಾರನ್ನ ಮಾಡ್ತಾಯಿದ್ದೀನಿ.
ನೋಡಿದ್ರೆ ಗೊತ್ತಾಗಲ್ವಾ? ಲೈವ್ ಲೈವ್ ಹೋಗುತ್ತಲ್ಲ ಬಿಡು.
ಖಾರನ ರುಬ್ಕೊಂಡಿದ್ದೆ ಫಸ್ಟೇ. ಈಗ ಅದಕ್ಕೆ ಒಗ್ಗರಣೆಗೆ ಹಾಕ್ಬೇಕಲ್ಲ, ಸೊ ಹಾಗಾಗಿ ಒಲೆ ಮೇಲೆ ಕುಕ್ಕರ್ನ ಇಟ್ಟಿದ್ದೀನಿ ನಾನು.
ಸಿಂಪಲ್ ಆಗೇನೆ ಹುಳಿ ಸಾರನ್ನ ಮಾಡ್ತೀನಿ ನಾನು. ಸೋಯಾ ಐಟಮ್ಗೆ ಆಗೋ ಥರ ಮಾಡ್ತೀನಿ.
ಸೊ ಹೆಣ್ಮಕ್ಳು ಅಂದಮೇಲೆ ಇಷ್ಟೇ ಅಲ್ವಾ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅಡುಗೆ ಮಾಡ್ತಾನೆ ಇರು, ತಿಂತಾನೆ ಇರು, ಬೆಳಗ್ತಾನೆ ಇರು, ಇಷ್ಟೇ ಜೀವನ. ಏನು ಮಾಡೋಕ್ಕಾಗಲ್ಲ. ಸೊ ಎಲ್ಲರೂ ಮಾಡಲೇಬೇಕು, ಎಲ್ಲ ಹೊಟ್ಟೆಪಾಡಿಗೆ ಅಲ್ವಾ ಮಾಡೋದು, ಹೊಟ್ಟೆ ತುಂಬಿಸ್ಕೊಳೋಕ್ಕೋಸ್ಕರನೇ ಮಾಡ್ತಾರೆ. ಸೊ ನಾವು ಕೂಡ ಮಾಡಲೇಬೇಕು, ಏನು ಮಾಡೋದು. ಸೊ ಮಾಡ್ತಾಯಿದ್ದೀನಿ.
ನಮ್ದು ಯಾವತ್ತೂ ಮುಗಿಯೋದೇ ಇಲ್ಲ ಅಡುಗೆ ಮಾಡೋದೆಲ್ಲ, ಕೆಲಸ ಮಾಡೋದೆಲ್ಲ ಮುಗಿಯೋದೇ ಇಲ್ಲ. ಏನು ಮಾಡೋದು, ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ಇದೆಲ್ಲ ಮಾಡಲೇಬೇಕು. ಆದರೆ ಗಂಡು ಮಕ್ಳದ್ದು ಒಂಥರ ಪ್ರಾಬ್ಲಮ್ಮು, ಅವರು ಹೊರಗಡೆ ಹೋಗಿ ದುಡಿಲೇಬೇಕು ಅನ್ನೋ ಒಂದು ಪ್ರಾಬ್ಲಮ್ಮು. ನಮಗೆ ಹೆಣ್ಮಕ್ಳಿಗೆ ಮನೇಲಿ ಇದು ಮಾಡಲೇಬೇಕು ಕೆಲಸನ ಅನ್ನೋ ಪ್ರಾಬ್ಲಮ್ಮು. ಇನ್ನು ಕೆಲವರು ಮನೆಯಲ್ಲೂ ಕೆಲಸ ಮಾಡಿ ಹೊರ್ಗಡೆನೂ ಮಾಡ್ತಾರೆ ಹೆಣ್ಮಕ್ಳು. ಪಾಪ ಅದು ಎಷ್ಟು ಸಾಕಾಗುತ್ತೋ ಅವ್ರಿಗೆಲ್ಲ ಗೊತ್ತಿಲ್ಲ. ಬಟ್ ಮನೇಲಿ ಅಷ್ಟು ಕೆಲಸ ಇರುತ್ತಲ್ಲ, ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಎಲ್ಲೋ ಕುತ್ಕೊಂಡು ಕಂಪ್ಯೂಟ್ರ್ ಮುಂದೆ ವರ್ಕ್ ಮಾಡಿದಷ್ಟು ಸುಲಭ ಅಲ್ಲ ಮನೆಯಲ್ಲಿ ಕೆಲಸ ಮಾಡುವಂಥದ್ದು, ತುಂಬ ಕಷ್ಟ. ಏನು ಮಾಡೋದು. ಹಾಗೆ ನಾನು ಸೈಡಲ್ಲಿ ಅಕ್ಕಿ ಕೂಡ ಈಗಲೇ ಅನ್ನ ಕೂಡ ಇಡ್ತೀನಿ. ಸೊ ಅಕ್ಕಿನ ಚೆನ್ನಾಗಿ ತೊಳಿತಾ ಇದ್ದೀನಿ, ಅದರಲ್ಲಿ ಏನಾದರೂ ಇದೆಯಾ ಅಂತ ನೋಡ್ತಾ ಇದ್ದೀನಿ. ಸೊ ಹೇಗೂ ನನ್ನ ಮಗಳು ಎದ್ದಿದ್ಲಲ್ಲ, ಹಾಗಾಗಿ ಎಲ್ಲ ಒಟ್ಟಿಗೆ ಮಾಡಿಕೊಂಡ್ರೆ ಕುಕ್ಕರ್ ಸೌಂಡ್ಗೆಲ್ಲ ಅವಳು ಎದ್ಬಿಡ್ತಾಳೆ. ಹಾಗಾಗಿ ಫಸ್ಟಿನ ಅವಳು ಎದ್ದಿದ್ದಾಳೆ ಅಂತ ಹೇಳಿ ಎಲ್ಲನೂ ಒಟ್ಟಿಗೆ ಮಾಡಿಡ್ತಿದ್ದೀನಿ. ಸೊ ಸೈಡಲ್ಲಿ ಸಾಂಬಾರು ಹಾಕ್ತಾಯಿದ್ದೆ, ಮತ್ತು ಸೈಡಲ್ಲಿ ಅನ್ನ ಕೂಡ ಹಾಕ್ತಾಯಿದ್ದೆ. ಸೊ ಡೆಲಿವರಿ ಆದ ನಂತರ ನಾನು ತುಂಬ ಅಂದರೆ ತುಂಬ ನೀರು ಕುಡಿಯೋದು ಕಲ್ತಿದ್ದೀನಿ. ತುಂಬ ಕುಡಿತೀನಿ ನೀರು.
ಆ ಹೇಳು, ಆಯ್ ಆ ಹೇಳು. ಹಲೋ
ಹಲೋ ಕುಚ್ಮು,
hello baby doll, baby doll, baby doll. ಯಾರದು? ಪಾ ಕೂದಲು ಹೋಯ್ತಪ್ಪ, ಕೂದಲು ಕೂದಲು ಹೋಯ್ತಮ್ಮ. ಅಮ್ಮ ಅಮ್ಮ, ನೀನು ಪಪ್ಪಿ ಕೊಡು ನಂಗೆ, ನೀನು ಕೊಡು ನಂಗೆ ಪಪ್ಪಿ ಕೊಡು. ನೀನು ಮಾತಾಡ್ಸಲ್ಲ? ಅಮ್ಮ ಕಿವಿ, ಅಮ್ಮ ಕಿವಿ, ಅಮ್ಮ. ಔಷಧಿ ಕುಡ್ದಾ ಇವತ್ತು ನೀನು? ಅಮ್ಮ ಬೇಡ, ಕೂದಲು ಬಿಡೆ. ಔಷಧಿ ಕುಡ್ದ ನೀನು? ಔಷಧಿ ಕುಡ್ದ ನೀನು? ಕುಡ್ದ ನೀನು ಔಷಧಿನ? ಹ್ಞೂ, ಕುಡ್ದ ನೀನು?
ಇದು ಡ್ರಾಪ್ಸು, ವಿಟಮಿನ್ D3 drops. So ಇದನ್ನ ಹುಟ್ಟಿದ ಮಗುವಿಂದ ವರ್ಷದ ಮಗುವರೆಗೂ ಹಾಕಬೇಕು ಅಂತ ಹೇಳ್ತಾರೆ. 1 mlನ ಹಾಕಬೇಕು ಅಂತ ಹೇಳ್ತಾರೆ. ಸೊ ಇದು ಮುಂಚೆ 6 ತಿಂಗಳಿತ್ತಂತೆ, ಈಗ ವರ್ಷಕ್ಕೆ ಆಗಿದೆ. ವರ್ಷದ ತುಂಬ ತನಕ ಹಾಕಬೇಕು ಅಂತ ಹೇಳ್ತಾರೆ.
ಬಂಗಾರಿ ಅಪ್ಪ ಇದು, ಬಂಗಾರಿ ಅಪ್ಪ ಇದು ಅಲ್ಲೇನೆ ನೋಗೆ.
ಸೊ ಇದನ್ನ ಬೆಳಗ್ಗೆ ಟೈಮಲ್ಲಿ ಹಾಕ್ತೀನಿ ನಾನು. ಬೆಳಗ್ಗೆ ಹಾಲು ಕುಡಿಸಿ ಅದಾದ ನಂತರ ಒಂದು 20 ನಿಮಿಷ ಅರ್ಧ ಗಂಟೆ ಬಿಟ್ಟಾದಮೇಲೆ ವಿಟಮಿನ್ D3 ಅನ್ನೋದನ್ನ ನಾನು ಹಾಕ್ತೀನಿ.
ಸ್ಮೈಲ್ ಮಾಡ ನೀನು, ಸ್ಮೈಲ್ ಮಾಡೆ, ಸ್ಮೈಲ್ ಮಾಡೆ.
ಮಾತಾಡ್ಸಲ್ಲ ನೀನು? ಮಾತಾಡ್ಸಲ್ಲ? ಹೋಗು ಹೋಗು, ಬಾಯ್ ಬಾಯ್. ಓಕೆ. ಬಂಗಾರ ಕಾಯ್ತು.
ಇದು ಇನ್ನು ಮಧ್ಯಾಹ್ನದ ಊಟ, ಅನ್ನ ಮತ್ತು ಸಾಂಬಾರು. ಸೊ ನನ್ನ ಮಗಳು ಆರಾಮಾಗಿ ಮಲಗಿದ್ಲು. ಸೊ ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಾದಮೇಲೆ ನಾನು ಊಟನ ಇಟ್ಕೊಂಡಿದ್ದೀನಿ. ಸೊ ಈಗ ಹೋಗಿ ಊಟ ಮಾಡಬೇಕು. ಇನ್ನು ಪಾತ್ರೆ ಏನೂ ಜೋಡಿಸಿಲ್ಲ ನಾನು. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕು, ಶೇರು, ಕಮೆಂಟ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Take care, bye.